ಎಲ್ಲ ನಿಮ್ಮಿಂದನ ಆಗಿದ್ದದು. ಅಂತೂ ತಂದೆ ಮಗಳಿಗೆ ಜಗಳ ಹಚ್ಚಿಟ್ರಲ್ಲ, ಶಾಂತಿ ಆತಲ್ಲ. ಒಂದ್ಸರಿಗೆ ಹಾಲು ಕೊಡ್ರಿ ನೀವು. ಮಾಡಿ ಎಲ್ಲದನಂತ ಕೇಳ್ತೀವಿ. ನೀವು ಹಲೋ, ಎಲ್ಲದ್ರಿ? ನಾನು ಬರಾತೀನಿ ನೋಡ್ರಿ. ಹಾ ಹಾ, ಬಂದೆ ಬಂದೆ.
ಏನ್ ಮಾಡ್ತಿಲ್ಲ ಈಗ?
ದನ ಕಾಯಕ್ ಹೋಗ್ಬೇಕು ನಾ.
ಏ ದನ ಕಾಯತಿ ಮತ್ತೆ ಬಲೆಪ್ಪ ಹೋಗೋಣ ಎಲ್ಲರೂ.
ಎಲ್ಲಿ ಹೋಗ್ತೀಯಣ್ಣ? ಅಪ್ಪ ಬೈತಾನ.
ಏ ಬಲೆ. ಹಾಂ.
ನಮ್ಮ ಅಪ್ಪಾರು ಬೈತಾರ.
ಏ ಅಪ್ಪರ ಬಂದ್ರೆ ನಾ ಹೇಳ್ತೀನಿ ಬಾ, ನಮ್ಗೆ ಅಲ್ಲಿ ಡ್ಯೂಟಿ ಐತಿ, ಡ್ಯೂಟಿ ಮಾಡುವಂತ ಇಬ್ರು ಕೂಡಿ. ಸರಿ, ನಾವು ಹೋಗ್ತೀನಿ ಬಿಡ ಕೆಲಸದಿಂದ. ಅಕ್ಕ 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 ನಾಷ್ಟ ಮಾಡಕ್ಕೆ ನಾನು ಪಾಠ ಸದ್ದಿ.
ಅಯ್ಯೋ, ಇವೊಬ್ಬ ಸ್ವಿಚ್ ಆಫ್ ಇಡೋನ್ ಕುಂತಾನ. ಏನ್ ಮಾಡ್ಲಿ, ನಮಗ ಸಾಯ್ಸಕಾಯ್ತಿ. ಅಲ್ಲಿ ನೋಡ್ರೆ ನಮ್ಮ ಮಾವ ಬ್ಯಾನ್ ಹತ್ತಾನ, ಇವ್ ನೋಡ್ರೆ ಹಿಂಗ್ ಮಾಡತ್ತಾನ. ಏನ್ ಮಾಡ್ಲಿ? ಹಾ, ಸ್ವಿಚ್ ಆಫ್ ಬರಕತ್ತೆ. ಯಾಕೆ ಹಾಳ ಹೋಗಲ್ರಿ, ನಡಿ ನಾ ಹೋಗೋಣ. ತಗೋ thanks ಅಣ್ಣ, ಹೋಗ್ರಿ ಬಲೆ.
ಬಿಟ್ರಿಗೆ ನಿನ್ ಬುದ್ಧಿ ಅಂತ ಏನ್ ಕಿತಾಪತಿ ಚೆನ್ನಾಗಿ ಏನೋ.
ಹರಿದ ಹುಡುಗಿ ಬಾಳಾಗೈತಿ ಹಾರ್ಯಾಟ, ಓಣ್ಯಾಗಷ್ಟ ಚಲುವೆರ ನಿಮ್ಮ ಚೆಲ್ಲಾಟ. ಬಾಯ್ ಬಡ್ಕಿ ಬಾಳ ಚಂದ ನಿನ ಸೊಂಟ, ಬಾಯ್ ಬಡ್ಕಿ ಬಾಳ ಚಂದ ನಿನ ಸೊಂಟ. ಲೇ ಬಂದ್ಕೊಂಡ ಹೊಕ್ಕೆ ನೀ ಒಮ್ಮೆರ ನಿನ್ನ ತಲೆ ಕೆಟ್ಟ ತಲೆ ಕೆಟ್ಟ.
ನೋಡ್ಲೆ ದೋಸ್ತ, ಮೊದ್ಲಕಿನ್ ಜಾನಪದ ಬೇರೆ ಇದ್ದು, ಈಗಿನ ಜಾನಪದ ಬೇರೆ ಆಗ್ಯಾವ ನೋಡ್ಲೆ.
ಆಗಿನ ಟ್ರೆಂಡಿಗೆ ಹಂಗಿದ್ದು ಮತ್ತೆ ಈಗಿನ ಟ್ರೆಂಡಿಗೆ ಹೆಂಗಿರ್ಬೇಕು, ಮತ್ತೆ ಹಂಗ ಬಂದಾವ ಜಾನಪದ. ರೆಕಾರ್ಡ್ ಏನ್ ನೋಡ್ತಿರ್ಲಿ, ಇಂತಾರ ನೋಡಿ ಇಂತ ಜಾನಪದ ಬರ್ತಾರ ನೋಡ.
ಆದ್ರೂ ಚಲೋ ರಿಚ್ ಪಾರ್ಟಿನ ಹಿಡ್ದ ಬಿಡ್ಲೆ.
ಅಂತ ಬರ್ತಾರ ನೋಡ, ಈಗ ಹೊಳ್ಕಳ್ ನೋಡಿ ಹೊಳ್ಕಳ.
ಏನ್ ಹುಡುಗರು ಹಾಳಾದ ಹುಡುಗರು, ಮನ್ಯಾಗ ಏಳೋರ್ ಕೇಳೋರ್ ಇದ್ ಬಿದ್ದಿ ತಿಂತಾವು, ತಿಂದ ಕಾಸಿ ಹೋಗು ಬರೋ ಹುಡುಗಿಯರಿಗೆಲ್ಲ ಚಿಡಾಯಿಸ್ಕೊಂಡು ಮಾತಾಡ್ಕೊಂಡ್ ಕುಂದ್ರ ಲಚ್ಚರ್ ಹೊಡ್ಕೊಂಡ್ ಕುಂದಿರ್ತಾರ. ಇನ್ನೇನು ಎದಕ್ ಬಿಟ್ಟಿರ್ತಾರ ಮನ್ಯಾಗ, ಕಟ್ಟಿ ಒಂದ್ ಚಲೋ ಸಿಕ್ಬಿಟ್ಟೈತದ ಲಚ್ಚರ್ ಹೊಡ್ಕೊಂಡ್ ಕುಂದ್ರಾಕ. ಅವ್ರಿಗೆ ಇದ್ ಬಿದ್ದಿ ತಿಂತಾವು ಎಲ್ಲ ಇದು ಮಾಡ್ಕೊಂಡ್ ಕುಂದಿರ್ತಾರ ಈಗೆಲ್ಲ.
ಏ ಯಾಕ ಹಂಗ್ಯಾಕ ಒಟ ಒಟ ಅನ್ಕೊಂತ ಬರಾಕತ್ತಿ?
ಒಟಾಟ ಅನ್ಲಾರ್ದ ನಿಮ್ಮೂರು ಹುಡುಗರು ಅದಾರಲ್ಲ, ಏನ್ ಕೆಲ್ಸ ಇರಂಗಿಲ್ಲ ಅವ್ರಿಗೆ, ಇದ್ ಬಿದ್ದಿ ತಿಂತಾರ, ಕಟ್ಟಿ ಮೇಲೆ ಲಚ್ಚರ್ ಹೊಡ್ಕೊಂಡ ಹೋಗೋ ಬರೋ ಹುಡುಗಿಯರಿಗೆಲ್ಲ ಚಿಡಾಯಿಸ್ಕೊಂಡ್ ಇರ್ತಾರ.
ಹಾ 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 ಹುಡುಗರು ಅವ್ರ ವಯಸ್ಸಿನ ಹುಡುಗರು. ನಾನು ಹಂಗ ಮಾಡ್ತಿದ್ನಿ ಮೊದ್ಲೇಕ.
ಹ್ಮ್ ಹ್ಮ್ ಹಾ, ನನ್ ಗಂಡ ಸೀರೆ ಕೊಡಿಸ್ತೇನಂದ, ನಾ ಬ್ಯಾಡ ಅಂತ ಬಂದೇನಿ.
ನೀ ಸಿಕ್ಕ ಮ್ಯಾಗ ನಾನು ಕೈ ಬಿಟ್ಟೆ. ಹಾ, ಎಲ್ಲ ಹಂಗ ಮಾಡೋದು.
ಈಗ ನೀ ಅಂತ ಸೀರೆ ಕೊಡಿಸ್ತೀನಿ ನೋಡ್ತೀನಿ ನಾನು.
ಅವ 8 ಮಾಡೋದು ಕೊಡ್ಸಿದ್ರೆ ನಾ 16 ಮಾಡೋದು ಕೊಡಿಸ್ತೇನೆ. ಬಾ ಹತ್ ಬಾ ಬಾ ಹತ್ ಬಾ.
ನೋಡೋಣ ನೋಡೋಣ ಎಷ್ಟು ಮಾಡೋದು ಕೊಡಿಸ್ತಿ ಅಂತ.
ಅನಿಲರ ಅಪ್ಪರ ಇಡೀ ಊರಿಗೆ ಬುದ್ಧಿ ಮಾತು ಹೇಳ್ತಾರ. ಇವ್ರ ನೋಡಿದ್ರ ಇಂಥ ಆಂಟಿಗಳನ್ನ ಹತ್ತಿಸ್ಕೊಂಡು ಅಡ್ಡಾಡ್ತಾನ.
ಆಕಿ ಗಂಡ ಬಾಳ್ ಒಳ್ಳೆಯದಾನ. ಆಕಿ ನೋಡಿ ರೊಕ್ಕ ಇದ್ದ ಜೋಡಿ ಅಡ್ಡಾಡ್ತಾಳ.
ಮಾಡದಾರ ಪಾಪ ಆಡದಾರ ಬಾಯಾಗ. ನಡಿಲೇ ದೋಸ್ತ, ಹೊಲ ಕಡೆ ಹೋಗು, ನಮ್ಗೆ ಯಾಕ್ ಬೇಕ? ನಡಿ.
ಮಾರ್ಕೆಟ್ ಅಲ್ಲ ಬಾ, ಇಲ್ಲಿ ಬೇರೆ ಕೆಲಸ ಐತಿ. ಏ ಯಾರ್ದೇನ್ ಬಾ.
ಅಯ್ಯೋ ಎಳ್ಗಿಳಲ್ಲ ಯಾರಿಗಾರ ಹೌದಾ, ಇಲ್ಲಿ ಏನ್ ಕರ್ಕೊಂಬಂದಿ ಮಾರ್ಕೆಟ್ ಕರ್ಕೊಂಡ್ ಹೋಗ್ತೀನಿ ಅಂತಂದು
ಏ ಯಾರಿಗೆ ಹೇಳ್ತಾರ? ಮಾರ್ಕೆಟ್ಗೆ ಆಮೇಲೆ ಹೋಗೋಣ ಬಾ. ಮೊದ್ಲೇಕ ನನ್ ಮಾರ್ಕೆಟ್ ಐತಿ ಬಾ.
ಯಾವಾಗ ನೋಡಿದ್ರೆ ಇದ ಹಾಕ್ತಿಂದ ಮನ್ಯಾಗ.
ಮೊದ್ಲೇಕ ಇದನ್ನ ಮುಗಿಸ್ಕೊಂಡು ಇಲ್ಲಿ ಮುಗಿಸ್ಕೊಂಡು ಮಾರ್ಕೆಟ್ಗೆ ಹೋಗೋಣ.
ಹೌದು ಹೌದು,
ಇವು ನೋಡಿದ್ರ ನಮ್ಮ ಊರ ಸಾವ್ಕಾರ ಮಗ ಇವ. ಯಾರ್ಯಾರ ಕರ್ಕೊಂಡ್ ಬಂದು ಗೊಂಜಾಳ ಹೊಂಟಾನ. ಹಿಂಗಾರ ಹೊಂದುದಿಲ್ಲ ಅವ್ರ ಅಪ್ಪಗ ಹೇಳಿದ್ರತ್ತ ನಮ್ ಸಾವ್ಕಾರಗ.
ಅಲ್ಲ, ಯಾವ್ದೋ ಒಂದು ಸುಡಗಾಡ ಯೂಟ್ಯೂಬ್ದಾಗ ಗಜಮಾ ಗಜಮಾ ಅಂತ ಬಂದೈತಿ, ಅದನ್ನ ಚಾಲೂ ಮಾಡ್ಬಿಟ್ಟಿ ನೋಡಪ್ಪ ನೀನ್.
ಏ ಮತ್ತ ಅದ ಅಲ್ಲ ಈಗ ಟ್ರೆಂಡ್, ಮತ್ತೀಗ ಗದಮ ಆಗೈತಿ, ಮುಂದ ಗುದುಮ ಅಂತ ಬರ್ತೈತಿ.
ಆತು, ಈಗ ಸೀರೆ ಕೊಡ್ಸಕ್ ಕರ್ಕೊಂಡ್ ಹೋಗ್ತೀಯ ಇಲ್ಲ ಈಗ ಹೇಳ್ಬಿಡು.
ಹೋಗೋಣಂತು.
ಯಾವಾಗ?
ಅದ್ ಚಲೋ ಆಕತಿ.
ಅದ ಆಯ್ತು, ಇವಾಗ ಸೀರೆ ಕೊಡ್ಸಕ್ ನೋಡ್ರಿ ನನ್ಗ.
ಹೌದಿಲ್ಲ? ಸೀರೆ ಯಾವಾಗ ಮತ್ತೊಮ್ಮೆ ಗಜಮ ಐತಿ ನಡೀಗ. ಹೋಗೋಣ ಬಾ ಬಾ, ಹತ್ ಬಾ ಈಗ.
ನನ್ಗ ಅದೆಲ್ಲಾ ನಡೆಯಂಗಿಲ್ರಿ, ನೀ ಸೀರೆ ಕೊಡ್ಸ್ರಿ, ನಾ ಮನಿಗ್ ಹೋಗ್ಬೇಕಷ್ಟ. ಹಾ,
ಹೋಗೋಣ. ಮತ್ತೆ ಯಾವ ಹೊಲಕ್ ಹೋಗೋಣ?
ಯಾವ್ದು ಬ್ಯಾಡ್ರಿ, ಈಗ ಸೀರೆ ಕೊಡ್ಸ್ರಿ, ನಾ ಮನಿಗ್ ಹೋಗ್ಬೇಕ. ಕಾಯತಾರ ಅಲ್ಲಿ ಮತ್ತ ಅವ್ರಿಗೆ ಏನೋ ಒಂದ್ ಹೇಳಿ ಬಂದೀನಿ ಈಗ ನಾನ.
ಆಮೇಲೆ ಸೀರೆ ಕೊಡ್ಸಕ್ ಹೋಗೋಣ.
ಹಾ,
ಅಲ್ಲಿ ಹಳ್ಳಕ್ಕರ ಹೋಗೋಣ ಬಾ.
ಇಲ್ಲ ಇಲ್ಲ, ಎಲ್ಲಿಲ್ಲ ರೀ, ಈಗ ನನ್ಗ್ ಹೋಗ್ಬೇಕ್ ಮನಿಗೆ ಅಷ್ಟ. ಈಗ ಆತ್ರಿ, ಸೀರೆ ಕೊಡಿಸ್ತೇನೆ ಅಂತಂದ್ರ ಯಾವ್ದಾದ ಹೊಲ ದಳ ಅನ್ಕೊಂಡ ಕರ್ಕೊಂಡ್ ಹೊಂಟ್ರಿ.
ಮುಂದೆ ಎಲ್ಲಿ ಉಪಯೋಗ ಗಾಡಿ ಮೇಲೆ ಹತ್ತ, ಮುಂದೆ ಎಲ್ಲಿ ಉಪಯೋಗ ಬರ್ತಿಲ್ಲ.
ಹಾ, ಎಲ್ಲಿ ಹೋಗುದ್ ಬೇಡ, ಸೀದಾ ಸೀರೆ ಅಂಗಡಿ ಕರ್ಕೊಂಡ್ ನಡ್ರಿ.
ಬಾ ಬಾ ಬಾ.
ಇಲ್ಲಿ ತೋಲಿಯಪ್ಪ, ನಾಳೆ ಬರ್ತಾನೆ, ಇವತ್ತ ಕೆಲಸ ಇತ್ತ. ಯಾ ನಾಳೆ ಬಂದ ಭೇಟಿ ತಗೋ ನಿಮ್ಗ. ಹಾ, ನಾ ನಾಳೆ ಬರ್ತಾನೆ. ಹಾ, ಇವತ್ತು ಕೆಲಸ ಐತು ಬಾ. ತು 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 ಮಿತಿ ಮೀರಿ ಇದು ಊರಾಗ ಸತಿ ಹಿಂಗಾದ್ರ ಹೊಂದಂಗಿಲ್ಲ ಇದು. ಕಲ್ಲಪ್ಪಗೆ ಹೇಳಬೇಕ ಇದು.
ಏನ್ ದೈವ ಕುಡಿಯ ಬಿಟ್ಟಿರ್ತಲ್ರಿಪ್ಪ ವಸಂತ ಗೌಡ್ರ.
ನಮಸ್ಕಾರ ನಮಸ್ಕಾರ.
ನಮಸ್ಕಾರ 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 ರೀ ದೈವಕ್ಕೆ ಶರಣ. ಹಾ, ಯಾಕ ಏನ್ಮಪ್ಪಿರಿ? ಎದಕ್ಕೆ ಎದಕ್ಕೆ ಗೌಡ್ರಿ, ಎದಕ್ಕೆ ಕರೆದಿದ್ರಿ ನಾನು? ಆಯಪ್ಪ ಹೇಳ್ರಿ ಹೇಳ್ರ, ಹಿರಿಯರ ಕುಂತ್ರಲ್ಲ.
ಏನ ವಿಷಯ ಇಷ್ಟೇ ಸೌಕಾರ, ಈಗ ನಮ್ಮ ಗ್ರಾಮ ಪಂಚಾಯತಿ ಅನುದಾನದಾಗ ಏನ್ ಬರ್ಬೇಕಾಗಿತ್ತು ಈಗ ಕೊಟ್ಟು ಬಿಟ್ಟಾರ ಅನುದಾನ ಇನ್ನೂ ಬರ್ಬೇಕಾಗಿತ್ತು.
ಹ್ಮ್
ಈ ಗುಡಿ ಗುಂಡಾರಗಳಿಗೆ ಇನ್ನೂ ಮೂಲ ಸೌಕರ್ಯ ಒದಗಿಸಿಕೊಳ್ಳೋದು ಇನ್ನೂ ಆಗಿಲ್ಲ. ಸುಣ್ಣ ಬಂಡಾರ ಮಾಡುವಂತ ಅವಶ್ಯಕತೆ ಐತಿ.
ಹಾ,
ಆ ಕಾರಣಕ್ಕೆ ನಿಮ್ಮನ್ನು ಕಳಿಸಿದ್ದು.
ಕಡೆ ಕಳ್ಸಿದ್ರಿ.
ಅವ್ರಂತೂ ಹೇಳ್ಯಾರ ಇಷ್ಟ, ಅದಕ್ಕ ನಿಮ್ಮನ್ನ ಕರ್ಸೇವ್ರಿ. ಇದು ಈ ಉದ್ದೇಶ.
ಅಲ್ವ ವಸಂತಗೌಡ ಹನುಮಪ್ಪ, ಗುಡಿ ನಮ್ಮದು, ನಮ್ಮೂರ್ದು, ನಾವ ಗುಡಿ ಭಕ್ತರು. ಈಗ ನಾವು ಸರ್ಕಾರದ ದಾರಿ ಯಾಕೆ ಕಾಯ್ಬೇಕಂತ ನನ್ನ ವಿಚಾರ. ಈಗ ಸರ್ಕಾರದಿಂದ ರೊಕ್ಕ ಬಂದೈತಿ, ಅನುದಾನ ಸಿಕ್ಕೈತಿ, ಅದನ್ನೆಲ್ಲ ನೀ ಹೇಳಿದ್ ವಸಂತಗೌಡ. ಅದನ್ನ ತರುಣಂತ ದೇವಸ್ಥಾನಕ್ಕೆ ಎಷ್ಟಾಕೈತಿ, ಸುಣ್ಣ ಬಣ್ಣ ಎಷ್ಟೆಷ್ಟು ಎಷ್ಟೆಷ್ಟು ಬರ್ತೈತಿ ಅಷ್ಟ್ರಾಗಿಂದ ಮುಗಿಸೋಣ. ಮುಂದೆ ಮಿಕ್ಕೇನ್ ಬರ್ತೈತಿ ನೋಡ, ಅದನ್ನೆಲ್ಲರ ಕೈಲಿ ಹಾಕೋಣ. ಹಾಕಿ 1,000, ಒಂದ್ 2,000, ನಾವೊಂದ್ 10,000, ನೀವೊಂದ್ 5, ಅವ್ನ್ ಎಲ್ಲಾರು ಅಷ್ಟು ಹಾಕಿ ಒಟ್ಟ ನಮ್ಮೂರು ಗುಡಿ ಶುದ್ಧ, ನಮ್ಮ ದೇವರು ಶಾಂತ. ಅದಕ್ಕೆ ಏನೇನು ಖರ್ಚು ವೆಚ್ಚ ಆಗಿ ಬರ್ತಾರೆ ಅಲ್ಲ, ನಾನು ಕೈಲಿ ಹಾಕ್ತೇನೆ ಅಂದಿಲ್ಲ, ಈಗ ನಿಮಗೂ ಹೇಳಿದ್ನಲ್ಪ. ಹಂಗ ನೀವು ಎಲ್ಲಾರು ಹಾಕಿರಿ, ಊರನ್ ಭಕ್ತರಿಗೆ ಹಾಕಿರಿ, ಮಾಡಿ ಒಂದಲ್ಲಿ ಯಾದೇ ಮಾಡ್ಕೊಂಡು ಚಂದ ಮಾಡ್ಕೊಂಡು ದೇವ್ರ ಕೆಲಸ ಮಾಡಿ ಮುಗಿಸಿ ಬಿಡೋಣ. ಯಾಕೋ ಹಣಿಸಿಕಾರಿ. ಹಾ ಅಷ್ಟಪ್ಪ. ಮತ್ತೆ ಅದ್ರಾಗ ಏನಾಯ್ತು?
ಈಗ ನೀವು ಹೇಳಿದ್ದ ಸರಿ ಗುರುಗಳ. ಈ ವರ್ಷ ಮಳಿ ಸರಿಯಾಗಿ ಆಗಿಲ್ಲ, ಆದ್ರ ಸರಿಯಾಗಿ ಬೆಳಿ ಬಂದಿಲ್ಲ. ಈಗಾಗಲೇ ಜಾತ್ರೆಗೆ ಪಟ್ಟಿ ಕೊಟ್ಬಿಟ್ರ ನಮ್ಮ ಊರನ್ನ ಜನರು. ಇನ್ನು ಮ್ಯಾಗ ಪಟ್ಟಿ ಕೇಳಿದ ಸುಣ್ಣ ಬಣ್ಣಕ್ಕ ಕೊಡಾಕ ಹಿಂದ ಮುಂದೆ ನೋಡ್ತಾರ. ಇದಕ್ಕೆ ಏನ್ ವಿಚಾರ ಮಾಡೋನು?
ಈಗ ನಾವು ನೀವು ಕೊಡ್ಬೋದು, ಬಡವರು ಬಗ್ಗರು ಹೆಂಗ ಯಾರು ಕೊಡ್ತಾರ? ಎಲ್ಲಾರು ನೋಡ್ಬೇಕಾಕತ್ತಲ್ಲ.
ನೋಡಪ್ಪ, ಆಗುದಿಲ್ಲ ಅಂತಂದ್ರ ಕೆಲಸ ಆಗುದಿಲ್ಲ. ಈಗ ಇದ್ದವ್ರ ಹತ್ರ ಇದ್ದೋಳವ್ರ ಹತ್ರ ಸ್ವಲ್ಪ ಜಾಸ್ತಿ ಇಸ್ಕೊಳ್ಳೋನು, ಇಲ್ದವ್ರ ಹತ್ರ ಸ್ವಲ್ಪ ಕಮ್ಮಿ ಇಸ್ಕೊಳ್ಳೋಣ ಅಂತ ಮಾಡಿ ಮುಗಿಸೋಣ.
ಗೌಡ್ರ ಗೌಡ್ರ, ನಿಮ್ಮ ಹತ್ರ ಒಂದ್ ಸ್ವಲ್ಪ ಕೆಲಸ ಐತ್ರಿ.
ಏನದು? ನನ್ನ ಹತ್ರ ಮಾತಾಡ್ಬೇಕಾಗಿತ್ತ? ಏನಪ್ಪ? ಅಲ್ಲದೆ ಒಂದಿಷ್ಟು ಇಲ್ಲಿ ಇನ್ನೇನು ಮೀಟಿಂಗ್ ನಡೆದಿತ್ತು, ಆಮೇಲೆ ಮಾತಾಡ್ತೇನೆ ಹೋಗು. ಹಾ ಹ್ಞೂ, ಮುಂದೆ ಹೆಂಗ್ ಹೆಂಗ್ ಮಾಡೋದ್ರಪ್ಪ? ಏನು
ಇಲ್ರಿ ಗೌಡ್ರ, ಅರ್ಜೆಂಟ್ ನಿಮ್ ಕೂಡ ಒಟ್ಟು ಮಾತಾಡ್ಬೇಕಾಗೈತೆ.
ಅರ್ಜೆಂಟ್ ಐತೆ ಅಲ್ಲ ಶಂಕರ, ನಾನು ಬರ್ತೇನೆ, ನೀನ್ ಕೂಡ ಮಾತಾಡ್ತೇನೆ. ಗುಡಿ ವ್ಯವಹಾರಲ್ಲೇ ಇದು, ದೇವ್ರದ್ದು ದೈವದ ವ್ಯವಹಾರ ನಡ್ದೈತಿ, ಆಮ್ಯಾಗ ಮಾತಾಡ್ತೇನೆ ಹೋಗುವಪ್ಪ.
ಇಲ್ರಿ ಗೌಡ್ರ, ಅರ್ಜೆಂಟ್ ನಾನು ಒಟ್ಟು ಹೊಲಕ್ಕೆ ಹೋಗೋದೈತೆ, ಒಂದ್ ಸ್ವಲ್ಪ ಬರ್ರಿ ಮಾತಾಡೋಣ ಬರ್ರಿ.
ಬಿಡೋನ್ ಕಾಣ್ಕೊಂತೀರಲ್ಲೇಪ್ಪ. ತಡಿ ತಡಿ ಬಾಯ್ ಯಪ್ಪ, ಸ್ವಲ್ಪ ಅವ್ನು ಕೂಡ ಮಾತಾಡ್ಕೊಂಡು ಬರ್ತೇನೆ, ನೀವು ಮುಂದುವರ್ಸ್ರಿ. ಅದೇನೇನ್ ಮಾಡೋದು ವಸಂತ ಬೇಡ ನೋಡೋಣ. ಬಾ. ಹೊಲಕ್ಕೆ ಹೋಗಿಲ್ಲ ಅನ್ ಶಂಕರ?
ಇಲ್ರಿ, ಹೊಲಕ್ಕ ಹೊಂಟಿದ್ರಿ ಗೌಡ್ರ, ಅದ ನಿಮ್ಗೂ ಒಟ್ಟು ಮಾತಾಡೋದೈತೆ, ಅದ್ರ ಸಂಬಂಧ ಬಂದ್ರಿ.
ಹೌದಾ ಶಂಕರ?
ಹ್ಞೂ.
ಏನಪ್ಪ ನಿನ್ ಸಮಸ್ಯೆ ಹೇಳ. ಗಂಡ ಹೆಂಡತಿ ಜಗಳ ಮಾಡ್ರೇನ? ಅದೇ ಮತ್ತೇನಾರು ಕುಡಿಯಕ್ ಚಾಲೂ ಮಾಡಿ ನೀನು? ಯಾಕಂದ್ರೆ ಹೇಳಿದ್ ನಾನು ಕುಡಿದು ಗಿಡಿದು ಮಾಡಬೇಡಪ್ಪ ಅಂತೇಳಿ, ಅದ್ರಂತ ನೀ ಬಿಟ್ಟೇನೋ ಅಂದಿದ್ದಿ. ಮತ್ತೆ ಅದ್ರದ ನೀನ್ ಏನ್ ನೀನ್ ಕೂಡ ಜಗಳ ತೆಗೆದಾಳ? ಹೋಗ್ಲಿ ಬಿಡ, ನೀನು ಸಮಸ್ಯೆ ಏನು ಹೇಳ.
ನಮ್ಮ ಮನೆಯ ಸಮಸ್ಯೆ ಏನಲ್ರಿ ಗೌಡ್ರ, ಇದೆ ನಿಮ್ಮ ಮನೆಯನ್ನ ಸಮಸ್ಯೆ ಇದೆ.
ಏನು ಅಂಥದ್ ನನ್ನ ಮನೆ ಸಮಸ್ಯೆ?
ನಿಮ್ ಮಗ ಸಾವ್ಕಾರ ಗಾಂಜಾ ಹೊಲಕ್ಕ ಕರ್ಕೊಂಡ್ ಹೋಗಿದ್ರಿ ಒಂದ್ ಹುಡುಗಿನ, ಅದನ್ನ ನೋಡಿ ನಿಮ್ ಮುಂದೆ ಹೇಳಿರಾತ ಅಂತ ಬಂದ್ ನೋಡ್ರಿ ಇಲ್ಲಿಗೆ.
ನನ್ನ ಮಗ ಬ್ಯಾರೆ ಯಾರನ್ನಾರ ನೋಡಿದ್ದಿ ನೋಡ, ನನ್ನ ಮಗ ಇರಾಕಿಲ್ಲ.
ಬ್ಯಾರೆ ಯಾರು ನೋಡಿಲ್ರಿ, ಅದ ಸಾವ್ಕಾರ ನೋಡಿ ನಾನು, ಸಣ್ಣ ಸಾವ್ಕಾರನ.
ಸಣ್ಣ ಸಾವುಕಾರ ನೋಡಿ ದೇವರಾಣಿ.
ದೇವರಾಣಿ.
ಏನಾತಪ್ಪ ಇದು? ಹ್ಞೂ ಆತು, ನಂದಟ್ಟು ಅವರೈತಿ, ನಾ ಆಮೇಲೆ ನೋಡ್ಕೊಂತೇನೆಪ್ಪ. ಆತ ಆತ. ಇದನ್ನ ಊರಾಗ ಯಾರ ಮುಂದೆ ಬಾಯಿ ಬಿಡಬೇಡವ. ಆ ಶಂಕರು ಕೈ ಮುಗಿತೆ.
ಇಲ್ಲ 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 ಗೌಡ್ರ, ಯಾರ ಮುಂದೆ ಹೋಗಲ್ರಿ. ನಾಂದ್ರ ಹೊಲಕ್ ಹೋಗೋದ್ ಕೆಲಸ ಐತ್ರಿ, ಅರ್ಜೆಂಟ್ ಹೋಗಿ ಬರ್ತೇನ್ರಿ ಹಂಗ್ರ.
ನಡಿ ನೀ ನಡಿ, ನಂದು ಕೆಲಸ ಐತಿ ನಡಿ.
ಏನಂತ್ರಿ ಸಾವ್ಕಾರ ಅವ್ರು?
ಒಂದು ಏನಿಲ್ತವ ಶಂಕರಪ್ಪ ಏನ್ ಯಪ್ಪ ನೋಡ್ರಪ್ಪ, ಈಗ ನೀವೆಲ್ಲ ಮಾತಾಡಿದ್ದೈತಿ, ನಾನು ಮಾತಾಡಿದ್ದೈತಿ. ಹೆಚ್ಚು ಕಮ್ಮಿ ಆತು ಅಂತಂದ್ರ ಅದೇನೋ ಬಂದಿದ್ರು ನಾನ್ ನೋಡ್ಕೊಂತೀನಿ, ನೀವು ಮುಂದುವರ್ತೀರಿ ಕಾಯ್ಕಾರ. ಹಾ, ನಂದು ಅರ್ಜೆಂಟ್ ಐತೆ ಹನುಮಂತ ದೇವರಪ್ಪ, ಬರ್ತೀನಿ.
ಕೇಳಿದ್ರಪ್ಪ ಸಾವ್ಕಾರ ಹೇಳಿದ್ದೆ, ಅವ್ರ ಹೆಂಗ್ ಹೇಳ್ತಾರ ಹಂಗ್ ಮಾಡೋನು, ನಮ್ ಕೈಲಿದ ಅಷ್ಟ ನಾವ್ ಮಾಡೋನು, ಹೊರಗೆ ಎಷ್ಟ್ ಸಿಗ್ತೈತಿ ಅದನ್ನು ತಗೊಂಬಂದ್ ಈ ಕೆಲ್ಸ ಮುಗಿಸೋನು.
ಹೆಂಗಾರ ಆಗ್ಲಿ ಈ ಕೆಲಸ ನಡಿಬೇಕು, ಹನುಮಪ್ಪ ತಳ್ಳಗಿರ್ಬೇಕು.
ಬಾರೋ ಕಲಪನ, ಶಿವು ಬನ್ನು ಕಲಪನ.
ಬಾರ ಕಲಪನ.
ಆರಾಮಪ್ಪ ಶಿವರಾಜ?
ಆರಾಮಪ್ಪ, ನೀನ?
ನಾವು ಆರಾಮಪ್ಪ.
ಏನ್ ಮಾಡಕ್ ಹೋಗಿದ್ದೆ?
ಏನ್ ಯಾವ್ದ ಮಾರ್ಕೆಟಿಗೆ ಹೆಸರು ಓದಿದ್ನಲ್ಲ, ಹೋಗಿ.
ಹ್ಮ್, ಹೌದಾ? ಹೆಸರು ಹೆಂಗ್ ಮಾಡಿದ್ಪ?
ಏ ರೇಟ್ ಆಗ್ಲಿಲ್ಲ ಬಿಡಪ್ಪ ಅವು.
ಹ್ಮ್.
ಎಲ್ಲ ಮಳಿಗೆ ತೋದ ಬಾದಾಗಿದ್ವಲ್ಲ, ರೇಟ್ ಆಗ್ಲಿಲ್ಲ, ಏನ್ ಹೇಳಂಗ ಅದಾವು.
ಯಾವ ಕಾಟ ಕುಡಿದ್ರಿ ಕಲ್ಪನಾರ?
ಇಲ್ಲ, ನರ್ಗುನ್ ಕಾಟಕ್ ಹೋಗಿನ್ಪ.
ಹೌದನ್ರಿ, ಹೆಂಗ್ ಹೋದ್ರಿ?
ಏ ರೇಟ್ ಆಗ್ಲಿಪ್ಪ, ಒಂದ್ 15 ಕ್ವಿಂಟಲ್ ಅದುವ.
ಹಾ ರೀ,
ಅದ್ರ ಅದಕ್ಕ ಆದಂಗ ಆತ್ ನೋಡ್ ಬಾಳೆ ಹೆಸರು.
ನಾನು ಒಂದಿಷ್ಟು ದೂರ.
ಹೌದಾ?
ಹಾ ರೀ, ಚಲೋ ಆಕತ್ತನ್ರಿ ರೇಟ್ ಅಲ್ಲಿ ಹೆಂಗ್ ಹೊಡುದ್ರಿ?
ಹೌದ್, ರೇಟ್ ಹಾಕವ, ಶಾಂಪಲ್ ಹೋಗಿ ಕೊಡ್ಬೇಕು ನೋಡ, ತೋರ್ಸ ಹೆಂಗದಾವ ನಿಮ್ಮ.
ಒಂದ್ ಡ್ಯಾಮೇಜ್ ಭಾಳ ಅದಾವ್ರಿ ಸ್ವಲ್ಪ.
ಹೌದಾ?
ಹಾ ರೀ, ಏ ಕಟಾವ್ ಹಾಕ್ಸಿದ್ರಿ ನಾವು.
ಬಿಡ್ಸಿಲ್ಲ ನಮ್ ಗಾಡಿ ಕಟಾವ್ ಹಾಕ್ಸಿದ್ವು ಎಲ್ಲ ರೇಟ್ ಕಮ್ಮಿ ಹಾಕೋ, ಕಟಾವ್ ಹಾಕ್ಸಿದ್ವು.
ಹಾ ರೀ, ಹೌದನ್ರಿ.
ಬಿಡ್ಸಿದ್ ಬಾದ್ರ ರೇಟ್ ಹೆಚ್ಚಿಗೆ ಹಾಕೋ ನೋಡ.
ಕಲಪ, ಒಂದ್ ಮಾತು ಹೇಳ್ತೇನೆ ಕೇಳು, ತಪ್ಪು ತಿಳ್ಕೊಬೇಡ.
ಇಲ್ಲ ಹೇಳಪ್ಪ.
ಈಗ ನಿಮ್ಮ ಹೆಣ್ಮಕ್ಳ ಸಾವ್ಕಾರ ಮಗನ್ ಕೂಡ ಅಡ್ಡಾಡಕತ್ತಿದ್ರ, ಅದಕ್ಕ ನೀ ನಮ್ ದೋಸ್ತ ಅಂತ ಹೇಳಾಕತ್ತ.
ಹಾ, ತಪ್ಪು ತಿಳ್ಕೊಬೇಡ, ಇನ್ನು ವಿಚಾರ ಮಾಡೋಣ.
ಇಲ್ಲ ಆಯ್ತು, ನಾ ವಿಚಾರ ಮಾಡ್ತೇನೆ.
ಚಾ ಕುಡಿಯುವ?
ನಾಳೆ
ಏ ಕುಂದ್ರಬಾರ, ಏ ಕುಂದ್ರಬಾ, ಏ ಕಲ್ಲಪ್ಪಣ. ನಮ್ ದೋಸ್ತವ ಅವ್ನ ಹೆಣ್ಮಕ್ಳು ಅಡ್ಡಾಡಕತ್ತಿದ್ರ ಸಾವ್ಕಾರ ಮಗ ಕೂಡ, ಅದ್ರ ಸಂಬಂಧ ಹೇಳಿನಿ ಅವಂಗ.
ಚಾ ಕುಡಿಯಾಕ ಬಂದಿದ್ದೆ, ಸ್ವಲ್ಪ ತಿಳಿದು ಹೇಳ್ಬೇಕಲ್ಲ
ಯಾವಾಗ ಗೆಳೆಯ ಅವ ಹೇಳಿನಿ.
ಆಗಿರ್ಲಿ, ಅದ ಸ್ವಲ್ಪ ಹೊರಗೆ ಹೋಗ್ಯಾರ, ಕರ್ಕೊಂಡು ಮಾತಾಡ್ಬೇಕಾಯ್ತು.
ನಾ ಯಾಕಂದ್ರೆ ಹೇಳಿನಿ ಮರ ಅವಂಗ.
ಹಾ ಪಾಪ ಈ ಚಾ ಕುಡಿಯಾಕ ಹೋಗಿದ್ದೆ, ಏನ್ ಮಾಡಿದ್ ನಾವ?
ಅಕ್ಕ ಅಕ್ಕ ಏನ್ ಮಾಡತ್ತಿ ಅಕ್ಕ?
ಏನ್ಲಾ? ಹಾ, ಡ್ಯಾನ್ಸ್ ಮಾಡತ್ತೀನಿ ಬಾ ಕುಂದ್ರ, ನೀನೊಂದಿಷ್ಟು ನೋಡಂತ.
ಅಕ್ಕ ಅಕ್ಕ ಮಾವ ನೀವೇನ್ ಜಗಳ ಮಾಡ್ದಂಗಿದ್ರೆ ಒದರಾಡ್ತಿದ್ರಲ್ಲ, ಏನಕ್ಕ ಅದು?
ಅದೇನ ಅಂತಾರಲ್ಲ, ಮನೆ ಅಂದ್ ಗುಟ್ಟ ಆದಿರಟ್ಟ ಅಂತ, ಹಂಗ ನಿಮ್ಮ ಮಾಮ ಆದಿರಟ್ಟ ಮಾಡತ್ತಾನ ಎಲ್ಲ ಕುಂತ ಸಂಸಾರ.
ಹಾಂ ಅಕ್ಕ. ಹೌದಾ ಅಕ್ಕ? ಇಲ್ಲ ಎದಕ್ ಮಾಡಕ್ಕ?
ಅದೆಲ್ಲ ಹೋಗ್ಲಿ ಬಿಡ, ನೀನು ಒಂದು ಕೆಲಸ ಹೇಳ್ತೀನಿ ಮಾಡ್ಬೇಕೀಗ.
ಹಾಂ ಅಕ್ಕ. ಹಾಂ ಹೇಳಕ್ಕ, ಮಾಡ್ತೀನಿ ಅಕ್ಕ.
ಬಾಯ್ ಬಾಯ್.
ಅಕ್ಕ.
ಅನಿಲ್ಗೆ ಹೋಗಿ ಕರ್ಕೊಂಬರ್ತೀಯ?
ಹಾಂ ಅಕ್ಕ, ಕರ್ಕೊಂಬರ್ತೀನಿ ಅಕ್ಕ. ನಂದು ಎಷ್ಟಾಗತ್ತೆ ನೋಡಕ್ಕ.
ಅಯ್ಯೋ, ಇಂದ 500 ರೂಪಾಯಿ ಮನೆ ಹಾಳಾಗ ಕೊಡ್ತೇನಿ, ಏನು ಹೋಗಿ ಕರ್ಕೊಂಡು ಬಾ, ಲಘು ಬರ್ಬೇಕು, ಲಘು ಬಾ ಹೋಗ್.
ಹಾಂ ಅಕ್ಕ. ಹಾಂ ಕರ್ಕೊಂಬರ್ತೀನಿ. ಹಾಂ ಕರ್ಕೊಂಬರ್ತೀನಿ ಅಕ್ಕ. ಹಾಂ ಅಕ್ಕ. ಏ ಅದೇ ಯಾಕೆ ಬಾ, ಯಾರು ಇಲ್ಲ?
ಏ
ಏ ಬಾ ಬರ, ಯಾರು ಇಲ್ಲ, ಬಾ ಬರ್ ಬರ್ರಿ.
ಲೇ, ಯಾರ ಮಚ್ಚಿ ನೀನು?
ಏ ಯಾರು ಮಾಡ್ತಾರೆ? ಬಾ ಬಾ ಬಾ, ಮತ್ತೆ ಹುಲಿ ಹಂಗೆ ಹಿಂಗಂತಿ. ಏ ಏ ಅಲ್ಲಪ್ಪ, ನಮ್ಮ ಮಾವರ್ಸನ ನಾ ಮತ್ತೆ ಏನಂತ ನಂಗೆ ಕೆರ್ಗಟ್ಟ ಹೊಡಿತಾನೆ.
ಏ ಬಾಗ್ಲ ಬಡಿಲೆ,
ಏ ಅಲ್ಲಪ್ಪ, ಏನೋ ಹೊಡಿ.
ಬಡಿಲೆ, ಬಡಿಲೆ.
ಏ ಇಲ್ಲ ಹೊಡಿಯಪ್ಪ, ನಾ ಒಲ್ಲೆ ಒಲ್ಲೆ. ಏ ಅಲ್ಲ ಅಲ್ಲ, ನಮ್ಮ ಮಾವರ್ಸ ಮತ್ತೆ ನಂಗೆ ಕೆರಗ ಹಿಡ್ಬೇಕ ನಾವು. ಬಡಿ ನೀನು ಏನಾಗಲ್ಲ, ಬೇಡ ಪಟ್ನ ಹೋಕೆ.
ಏ ಬನ್ನಿ,
ಏನೋ ಒಲ್ಲೆಪ್ಪ, ಏ ಅಲ್ಲಪ್ಪ, ಹೋ ಹೋ.
ಏ ಬಾಲೆ.
ಅಯ್ಯೋ ತೆಗಿರತ್ತ, ನಿಮ್ ಕರ್ಸಿದ್ದಕ್ಕೆ ನೀವು ಮಾಡತ್ತಿದ್ದೇನು? ಸರಿ, ಸ್ವಲ್ಪ ಮಾತಾಡೋಕೆ ಕರ್ಸಿದ್ದಲ್ಲ, ಮಾತಾಡು.
ಆಮೇಲೆ ಮಾತಾಡೋಣಂತ.
ಇದೇನು ಅರ್ಜೆಂಟ್ ಅಲ್ಲ, ನಾನು ಮಾತಾಡ್ಬೇಕು.
ಇದು ಅರ್ಜೆಂಟ.
ಸರಿ ಅಂದೆ, ಮಾತಾಡಿದ ಮ್ಯಾಗ ಆಮೇಲೆ ಶುರು ಹಚ್ಕೊಡ್ರಿ. ಸರಿ.
ಇಲ್ಲ, ಇದು ಅರ್ಜೆಂಟ.
ನಾ ಕರ್ಸಿದ್ದಕ್ಕೆ ನೀ ಏನು ಮಾಡ?
ನೀ ಕರ್ಸಿದ್ದ ಇದಕ್ಕಲ್ಲ,
ನಾ ಕರೆಸಿದ್ದ ನಾನು ಮಾತಾಡಕ್ಕೆ ನಾನು.
ಆಮೇಲೆ ಮಾತಾಡೋಣಲ್ಲ,
ಇಲ್ಲ, ನಂದು ಈಗ ಬಗೆಹರ್ಬೇಕು ಸಮಸ್ಯೆ. ಒಂದು ಸಮಸ್ಯೆ ಆಗೈತೆ, ಅದು ಬಗೆಹರ್ಬೇಕು.
ಆಮೇಲೆ ಬಗೆಹರ್ಸನ್ ತಗೋ.
ಇಲ್ಲ, ಅದು ಈಗ ಬಗೆಹರ್ಬೇಕು.
ಹೌದಾ?
ಹ್ಞೂ.
ಏನದು ಹೇಳದು? ಹ್ಞೂ, ಹೇಳ, ಏನದ ಸಮಸ್ಯೆ?
ಏನಂದ್ರೆ ಗೊತ್ತಿಲ್ಲ ನಿನಗೆ?
ಹ್ಞೂ.
ಫೋನ್ದಾಗ ಏನೇನು ಹೇಳತ್ತಿದ್ದಿ, ಹೀಗೆ ಹೇಳ.
ಹ್ಞೂ.
ನಾನಿಂದ್ರೆ ಇಷ್ಟ ಇಲ್ಲ ನಿನಗೆ?
ಇಷ್ಟ ಅಂದಲ್ಲೇ ನೀ ಕರ್ಸಿದಕ್ಕೆ ಬಂದೆ ನಾನು.
ಮತ್ತು ಹಂಗ್ಯಾಕೆ ಕೇಳಿದಿ ನೀನು?
ಹೆಂಗೆ?
ಹಾಂ, ನಿನ್ನ ಗಂಡನ ಕಡೆಗೆ ಜೀವನ ಮಾಡು ಹಂಗೆ ಹಿಂಗಂತ ನಾನು ನಿನ್ನ ಮ್ಯಾಗ ಜೀವ ಇಟ್ಟನಂತ ಗೊತ್ತಿಲ್ಲ ನೀನು?
ಅಲ್ಲ, ಅದು ಗೊತ್ತೈತಿ. ಈಗ ಸಮಾಜದಾಗ ಒಂದು ಗಂಡ ಅಂತಂದು ಎದಕ್ಕೆ ತಾಳಿ ಕಟ್ಟಿರ್ತಾರಿಲ್ಲ, ಆ ತಾಳಿಗೊಂದು ಬೆಲೆ ಇರ್ತೈತಲ್ಲ.
ಗೊತ್ತಿದ್ರೆ ಹಿಂಗೆಲ್ಲ ಅಲ್ಲಿ ಸಮಸ್ಯೆ ಆಗಿದ್ದಕ್ಕೆ ಅಲ್ಲ ನಾನು ನಿನ್ಗೆ ಅಲ್ಲಿ ಬ್ಯಾಡ ಅವನು ನೀನೇ ಬೇಕಂತ ಕುಂತಿದ್ದು.
ಅಲ್ಲ, ಅದು ನೀ ಹೇಳ್ತಿ, ಎಲ್ಲ ಸಮಾಜ ಒಪ್ಬೇಕಲ್ಲ.
ಸಮಾಜ ಒಪ್ಬೇಕಂದ್ರೆ ಹಂಗಾದ್ರೆ ಸಮಾಜ ನೋಡಿ ನಂಗೆ ಲವ್ ಮಾಡ್ಯೇನು ನೀನು?
ಸಮಾಜ ಅಲ್ಲ, ನಿನ್ನ ನೋಡಿ ನಾ ಲವ್ ಮಾಡಿದೆ.
ಮತ್ತು
ಯಾವ ಬರ್ತಾನ ಬರ್ಲಿ, ನಾನು ಕುಂತೀನಿ. ಬರ್ಲಿ, ಯಾವ ಬರ್ತಾನ ನನ್ನ ಎಳಗನ ಹರ ಆತತಿ. ನಮ್ಮ ಬರೋ ಬಂತ ನಾನು ಏನ್ ಮಾಡ್ಲಿ? ಎದ್ದು ಹೋಗ್ರೆ ಸುಖ, ಬೇಡ ಬೇಡ, ಇಲ್ಲಿ ಕುಂದ್ರೆ ಏನಾರ ಗದ್ದಲಾಗತ್ತೆ, ಎದ್ದು ಹೋಗೋ ಸುಖ.
ಹಿಂಗೆಲ್ಲ ಹಠ ಇಟ್ಕೊಂಡು ಕುಂದ್ರಬಾರ್ದು ಚಿನ್ನ. ನೀ ಅಂದ್ರೆ ನನಗಿಷ್ಟ. ಹ್ಞೂ.
ಅಲ್ಲ, ನೀನು ಅಂದ್ರೆ ನನಗೆ ಭಾಳ ಇಷ್ಟ ಅಲ್ಲ, ನಿನ್ ಬಿಟ್ರೆ ನನಗೆ ಯಾರು ಅದಾರ?
ನನಗೂ ಅಷ್ಟೇ. ಹಾಂ,
ನೀನು ಹೆಂಗೆ ಮಾಡಿದೆ ಅಂದ್ರೆ ನನಗೆ ನಿನ್ ಬಿಟ್ರೆ ಯಾರು ಅದಾರ?
ನನಗೂ ಅಷ್ಟೇ.
ನೀನ ಜೀವ, ನೀನು ಸರ್ವಸ್ವ ಅನ್ಕೊಂಡಿನಿ. ನೀನು ಕೈ ಬಿಟ್ರೆ ನಾ ಎಲ್ಲಂತ ಹೋಗ್ಲಿ?
ಹೇಳಕ್ ಹೋಗ್ಬೇಡ.